ನರಸಿಂಹೋ ಅಖಿಲ ಜ್ಞಾನ ಮತದ್ವಾಂತ ದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿ. ಇಲ್ಲಿ ಕಾಣೋದು ಸ್ತಂಭ ಲಕ್ಷ್ಮೀ ನರಸಿಂಹದೇವರು, ಮುಂದೆ ಇರೋದು ನರಸಿಂಹದೇವರು, ಹಿಂದೆ ಇರೋದು ಸ್ತಂಭ. ಆ ಸ್ತಂಭದ ಒಳಗೆ 108 ಸಾಲಿಗ್ರಾಮ, ಸುದರ್ಶನ, ಚಕ್ರಾಂಕಿತ, ನಾಡಿಗ್ರಂಥಗಳು, ಗಿಡಮೂಲಿಕೆಗಳು ಮತ್ತು ಮನುಷ್ಯನ ದೇಹಕ್ಕೆ ಕೆಲಸ ಮಾಡುವಂಥ ಎಲ್ಲ ಯಂತ್ರಗಳನ್ನು ಹಾಕಿ ನಮ್ಮ ತಾತ ಅವರು, ಅಂದರೆ ರಾಘವೇಂದ್ರ ಆಚಾರ್ಯ ಅವರು, ಎಲಿಮೇಲಿ ಎಸ್ ರಾಘವೇಂದ್ರ ಆಚಾರ್ಯ ಅವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲರ ಸಮ್ಮುಖದಿಂದ, ಎಲ್ಲ ಗುರು ಹಿರಿಯರ ಸಮ್ಮುಖದಿಂದ ಈ ಸ್ತಂಭವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಭಾಳ ಒಂದು ನಮ್ಮ ಪ್ರಾಂತ್ಯದ, ಬೆಂಗಳೂರು ಪ್ರಾಂತ್ಯದ ಕರ್ನಾಟಕದ ಜನಗಳಿಗೆ ಭಾಳ ಒಂದು ಉತ್ತಮವಾಗಿರ್ತಕ್ಕಂಥ ಶ್ರೇಯಸ್ ಅಂತಲೇ ಹೇಳಬೇಕು. ಯಾಕಂದರೆ ನಿಂತು ಪ್ರಾರ್ಥನೆ ಮಾಡೋ ಸ್ತಂಭ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಇಲ್ಲೊಂದೇ ಕಡೆ ಇರೋದು. ಮತ್ತು ನರಸಿಂಹದೇವರ ಸಂಪೂರ್ಣ ಅನುಗ್ರಹ. ಈಗ ಹೆಂಗಾಗಿದೆ ಪರಿಸ್ಥಿತಿ ಅಂದರೆ, ನರಸಿಂಹದೇವರ ರಕ್ಷಣೆ ಬೇಕು, ನರಸಿಂಹದೇವರ ಪ್ರಸಾದ ಬೇಕು, ನರಸಿಂಹದೇವರ ಒಂದು ಅನುಗ್ರಹ ಬೇಕು. ಸುಮಾರು ದಿನ ನರಸಿಂಹದೇವ್ರ ಮನೆ ಫೋಟೋ ಇಡಲ್ಲ, ನರಸಿಂಹದೇವರು ಅವ್ರ ಮನೆಯಲ್ಲಿ ಫೋಟೋ ಇಡಲ್ಲ, ನರಸಿಂಹದೇವರು ಪೂಜೆ ಮಾಡೋದು ಕಡಿಮೆ, ಎಲ್ಲ ಭಯ, ಹಿಂಗೆಲ್ಲ ಇದೆ. ಆ ಥರದ್ದೆಲ್ಲ ಇರೋದ್ರಿಂದ ಆ ಸಮಯದಲ್ಲಿ ಸುಮಾರು 70-80 ವರ್ಷಕ್ಕೆ ಮುಂಚೆ ಸ್ತಂಭ ಲಕ್ಷ್ಮೀ ನರಸಿಂಹದೇವರನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಯೋಚನೆ ಮಾಡೋದೇ ಭಾಳ ಒಂದು ವಿಶೇಷ. ನಮ್ಮ ತಂದೆಯವರು ವಾದಿರಾಜಾಚಾರ್ಯ, ಡಾಕ್ಟರ್ ವಾದಿರಾಜಾಚಾರ್ಯ ಅಂತ ಅವರು ಸುಮಾರು ವರ್ಷಗಳಿಂದ ಸಾಕಷ್ಟು ಪರಿಶ್ರಮದಿಂದ ಈ ಒಂದು ದೇವಸ್ಥಾನವನ್ನು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈಗ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. 3 ತಲೆಮಾರಿಂದ ಬಂದಿರತಕ್ಕಂಥ ದೇವಸ್ಥಾನ ಇದು. ಮೂಲ ದೇವರು ಅಭಯ ಲಕ್ಷ್ಮೀ ನರಸಿಂಹದೇವರು, ಇಲ್ಲಿ ಸ್ತಂಭ ಲಕ್ಷ್ಮೀ ನರಸಿಂಹದೇವರು, ಹೊರಗಡೆ ಕುಬೇರ ಲಕ್ಷ್ಮೀ ನರಸಿಂಹದೇವರು. ಮೂರು ಲಕ್ಷ್ಮೀ ನರಸಿಂಹದೇವರು ತ್ರಿಕೋಣಾಕಾರದಲ್ಲಿ ಪ್ರತಿಷ್ಠೆ ಆಗಿರೋದ್ರಿಂದ ಇದಕ್ಕೆ ವಜ್ರಕ್ಷೇತ್ರ ಅಂತ ಹೆಸರು. ಇಲ್ಲಿ ಒಟ್ಟು 9 ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಯಾರು ಪ್ರದಕ್ಷಿಣಾದಿ ಸೇವೆಗಳನ್ನು ಮಾಡ್ತಾರೋ, ಯಾರು ಯಂತ್ರಗಳನ್ನು ಕಟ್ಟಿಸ್ಕೊಳ್ತಾರೋ, ಯಾರು ಅರ್ಚನಾದಿ ಎಲ್ಲ ಸೇವೆಗಳನ್ನು ಮಾಡಿಸ್ತಾರೋ ನರಸಿಂಹದೇವರು ಸದಾಕಾಲ ಅವರ ಹಿಂದೆ ಇರ್ತಾರೆ ಮತ್ತು ಅವರಿಗೆಲ್ಲ ಅನುಗ್ರಹವನ್ನು ಮಾಡ್ತಾರೆ ಅನ್ನೋದು ಇಲ್ಲಿ ನಂಬಿಕೆ. ಹಾಗಾಗಿ ಸುಮಾರು ವರ್ಷಗಳಿಂದ ಈ ಒಂದು ಸಂಪ್ರದಾಯ ನಡೀತಾ ಬರ್ತಾ ಇದೆ. ಹಾಗೆ ನಾ ಆಗಲೇ ಹೇಳ್ದಂಗೆ ಭೂತರಾಜರ ಪೂಜೆ ಇದೇ ಸನ್ನಿಧಾನದಲ್ಲಿ ನಡೀತಾ ಇತ್ತು, ಆಮೇಲೆ ಗರ್ಭಗುಡಿ ಮುಂದೆ ನಡೀತಾ ಇತ್ತು. ಈಗ ವಾಪಸ್ಸು ನಾವು ಇಲ್ಲೇ ಮಾಡಬೇಕು ಅನ್ನೋ ಒಂದು ಸಂಕಲ್ಪದಿಂದ ಸ್ತಂಭ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನದಲ್ಲೇ ಭೂತರಾಜರ ಪೂಜೆ ಮಾಡಬೇಕು. ಯಾಕಂದರೆ ಇಲ್ಲೇ ಭೂತರಾಜರ ದಂಡ ಇರೋದ್ರಿಂದ ಅಲ್ಲೇ ಭೂತರಾಜರ ಪೂಜೆಯನ್ನು ಮಾಡಬೇಕು ಅನ್ನೋದು ಇಲ್ಲಿ ವಿಶೇಷ. 2 ತೆಂಗಿನಕಾಯಿ, 2 ನಿಂಬೆಹಣ್ಣು, 1 kg ಕಲ್ಲುಪ್ಪು ಮತ್ತು ದಕ್ಷಿಣೆ ಸಮೇತವಾಗಿ ಯಾರು ಬಂದು ಪ್ರದಕ್ಷಿಣಾದಿ ನಮಸ್ಕಾರಗಳನ್ನು ಮಾಡಿ 9 ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಬೇಕು. ಇಲ್ಲಿ ಸ್ತೋತ್ರಗಳಿಲ್ಲ, ಬೋರ್ಡಲ್ಲಿ ಎಲ್ಲ ಭಾಷೆಯಲ್ಲೂ ಹಾಕಿರ್ತೀವಿ. ಆ ಭಾಷೆಗಳನ್ನು, ಆ ಸ್ತೋತ್ರಗಳನ್ನು ಹೇಳಿಕೊಂಡು ಯಾರು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡ್ತಾರೋ ಭಗವಂತ ಸದಾಕಾಲ ಎಲ್ಲರಿಗೂ ಅನುಗ್ರಹ ಮಾಡ್ತಾನೆ ಅನ್ನೋದು ಇಲ್ಲಿ ನಂಬಿಕೆ, ಇಲ್ಲಿ ಎಲ್ಲರ ನಂಬಿಕೆ. ಆ ಭಗವಂತ ಸದಾಕಾಲ ಎಲ್ಲರನ್ನೂ ಸಂರಕ್ಷಣೆ ಮಾಡ್ತಾ ಇದ್ದಾನೆ, ಅದೇ ಉದ್ದೇಶದಿಂದ ಸಂರಕ್ಷಣೆ ಕೂಡ ಮಾಡ್ತಾ ಇದ್ದಾನೆ. ಭಾಳ ಸಂತೋಷ. ಭಾಳ ಭಾಳ ಊರಿಂದ, ಶಿವಮೊಗ್ಗದಿಂದ ಬರ್ತಾರೆ ಬೆಂಗಳೂರಿಗೆ ಭೂತರಾಜರ ಪೂಜೆ ಅಟೆಂಡ್ ಮಾಡೋಕ್ಕೆ ಅಂತ ಬರ್ತಾರೆ, ಮತ್ತು ಸಾಗರದಿಂದ ಬರ್ತಾರೆ, ಮೈಸೂರಿಂದ ಬರ್ತಾರೆ, ತುಮಕೂರಿಂದ ಬರ್ತಾರೆ, ಹೈದರಾಬಾದಿಂದ ಬರ್ತಾರೆ. ನಾವು ಇವತ್ತು ನೋಡಿದ ಮಧ್ಯಾಹ್ನ ಚೆನ್ನೈಯಿಂದ ಅವರು ಬಂದಿದ್ದರು. ವಿಶೇಷ ಭಗವಂತನ ಲೀಲೆಗಳು ಅದಕ್ಕೆ ಯಾರು ಹೋಲ್ಸೋಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ದಿವ್ಯ ಕ್ಷೇತ್ರ ಈ ವಜ್ರಕ್ಷೇತ್ರ ಅಂತ ಹೇಳ್ಬೋದು. ಯಾರು ಬಂದು ಪ್ರದಕ್ಷಿಣಾದಿ ನಮಸ್ಕಾರಗಳನ್ನು ಮಾಡ್ತಾರೋ, ಇಲ್ಲಿ ಯಾರು ಸೇವೆಗಳನ್ನು ಮಾಡ್ತಾರೋ ಭಗವಂತ ಸದಾಕಾಲ ಅವ್ರಿಗೆ ಅನುಗ್ರಹ ಮಾಡ್ತಾನೆ ಅನ್ನೋದು ವಿಶೇಷ. ಇಲ್ಲಿ ಅನ್ನ ಬಲಿಯನ್ನು ಮಾಡಿ ಆ ಬಲಿ ಅನ್ನವನ್ನು ಅವರು ಕೊಡ್ತೀವಿ. ಅನ್ನನ ಅವ್ರ ಮನೆಯಲ್ಲಿ ನಿವಾಳಿಸ್ಕೊಂಡು ಹೊರಗೆ ಹಾಕೋದು ಇಲ್ಲಿ ವಿಶೇಷ. ಹಾಗಾಗಿ ಅದು ಎಲ್ಲರಿಗೂ ಸಾಮಾನ್ಯವಾಗಿ ಕೊಡ್ತೀವಿ. ಮತ್ತು ಭೂತರಾಜರ ತೀರ್ಥ ಇರುತ್ತೆ, ಆ ತೀರ್ಥವನ್ನು ಎಲ್ಲರಿಗೂ ಪ್ರೋಕ್ಷಣೆ ಮಾಡ್ತೀವಿ. ಅದಕ್ಕೆ ಯಾವುದೋ ಒಂದು ಸಂದಾಯ ಅಂತ ಇರೋದಿಲ್ಲ, ಹಣಕಾಸು ಅಂತ ಏನಿರೋದಿಲ್ಲ. ಭೂತರಾಜರ ಸೇವೆ ಅವರು ಸಂಕಲ್ಪ ಮಾಡಿ ಅವ್ರಿಗೆ ಪ್ರಸಾದ, ಭೂತರಾಜರ ವಿಶೇಷ ಅನುಗ್ರಹ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸೇವಾದಿಗಳನ್ನು ಮಾಡಿಸ್ತಾರೆ. ಆ ಭೂತರಾಜರ ಪೂಜೆ ಸೇವೆ ಮಾತ್ರ ಇಲ್ಲಿ ನೋಂದಣಿ ಇರುತ್ತೆ, ಬಾಕಿ ಯಾವುದಕ್ಕೂ ಹಣ ಇರೋದಿಲ್ಲ. ಮತ್ತು ಸ್ತಂಭದಲ್ಲಿ ನಿಂತ್ಕೊಳ್ಳೋಕ್ಕೂ ಕೂಡ ಹಣ ಇಲ್ಲ. ನಾವು ಸುಮಾರು ಕಡೆ ನೋಡಿರ್ಬೋದು, ಅಲ್ಲಿ ಮುಟ್ಟೋದು ಇಲ್ಲ ಸಾಕಷ್ಟಿದೆ, ಅಲ್ಲೆಲ್ಲ ದುಡ್ಡನ್ನು ತಗೊಳ್ತಾರೆ. ನಾವು ಇಲ್ಲಿ ಹಣವನ್ನು ಬಯಸದೆ ಬಂದಂಥ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಥರದ ಜನಗಳು ಇಲ್ಲಿ ಬರೋದ್ರಿಂದ ನಾವು ಹಣವನ್ನು ತೆಗೆದುಕೊಳ್ಳದೆ ಸ್ತಂಭದಲ್ಲಿ ನಿಂತ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ನಮ್ಮ ತಾತ ಅವರು, ನಮ್ಮ ತಂದೆಯವರು ಏನು ಹಾದಿಯನ್ನು ಹಾಕೊಟ್ಟಿದ್ದಾರೋ ಅದೇ ಹಾದಿಯಲ್ಲಿ ನಾವು ಕೂಡ ಮುಂದುವರಿತಾ ಬರ್ತಾ ಇದ್ದೀವಿ ಅಂತ ಹೇಳ್ಬೋದು. ಧನ್ಯವಾದ.
ಅಶ್ವತ್ಥ ಕುಬೇರ ನರಸಿಂಹ ಮತ್ತು ವಜ್ರದ ನರಸಿಂಹ ಮತ್ತು ಅಭಯ ನರಸಿಂಹ, ಹೀಗೆ ಮೂರು ನರಸಿಂಹ ದೇವರ ಸಮ್ಮಿಲಿತವಾಗಿರತಕ್ಕಂಥ ಕ್ಷೇತ್ರ. ಹಾಗೆ ಭೂತರಾಜರ ಸಾನ್ನಿಧ್ಯವೂ ಕೂಡ ಇಲ್ಲಿದೆ. ಜನರ ಭಯವನ್ನ ಭೂತ ಪ್ರೇತ ಪಿಶಾಚಿಗಳ ಶಾಕಿನಿ ಢಾಕಿನಿ ಬಹು ದುರ್ಯಂತ್ರಗಳಿಂದ ಪೀಡಿತರಾಗಿರತಕ್ಕಂಥ ಜನರಿಗೆ ಅಭಯವನ್ನುಂಟು ಮಾಡತಕ್ಕಂಥ ಭೂತರಾಜರು ಸಾಕ್ಷಾತ್ ರುದ್ರದೇವರ ಅಂಶ ಇರತಕ್ಕಂಥ ವಾದಿರಾಜರಿಂದ ಸೋಂದಾದಲ್ಲಿರ್ತಕ್ಕಂಥ ಮಹಾ ಸಾನ್ನಿಧ್ಯಭರಿತವಾದ ಈ ಭೂತರಾಜರ ಸಾನ್ನಿಧ್ಯವು ಕೂಡ ಇಲ್ಲಿ ಜನರಿಗೆ ಭಗವಂತ ಕೃಪಾ ಮಾಡ್ತಕ್ಕಂಥವನಾಗಿದ್ದಾನೆ. ಹಾಗೆ ಭೂವರಾಹ ದೇವರು, ಯಜ್ಞ ಭೂವರಾಹ, ಯಾರಿಗೆ ಮನೆ ಇಲ್ಲ ಮನೆ ಕಟ್ಟಬೇಕು ಹಾಗೂ ಯಜ್ಞವನ್ನು ಮಾಡ್ತಕ್ಕಂಥ ಪರಮಾತ್ಮನು ಕೂಡ ನಿಮಗೆ ಸರ್ವ ರೀತಿಯಿಂದ ಕೃಪಾ ಮಾಡ್ತಕ್ಕಂಥವನಾಗಿದ್ದಾನೆ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತಂದರೆ ಇವರ ಲಕ್ಷ್ಮೀ ನರಸಿಂಹ ಎಲೆಮೇಲಿ ಮನೆತರು ಆಗಿರತಕ್ಕಂಥ ಶ್ರೀ ರಾಘವೇಂದ್ರಾಚಾರ್ಯ ದಿವಂಗತರು ಹಾಗೂ ಮಹಾನ್ ಸಾಧಕರು. ಅವರು ಜಲಸ್ತಂಭ ವಿದ್ಯೆಯನ್ನು ಕಲಿತಕ್ಕಂಥ ನಾವು ಪ್ರತ್ಯಕ್ಷ ಕಣ್ಣಿನಲ್ಲಿ ನೋಡಿದ್ದೇವೆ. ನಾವು ಜಲದಲ್ಲಿ ಮಧ್ಯದಲ್ಲಿ ಪದ್ಮಾಸನ ಹಾಕೊಂಡು ಕೂಡತಕ್ಕಂಥ ಮಹಾನ್ ಸಿದ್ಧಿ ಪುರುಷರು ಯಾರು? ರಾಘವೇಂದ್ರ ಆಚಾರ್ಯರು.
ಹಾಗೆ ಈಗ ಅವರ ಪುತ್ರ ಆಗಿರತಕ್ಕಂಥ ವಾದಿರಾಜಾಚಾರ್ಯರು ಕೂಡ ಜ್ಯೋತಿಷ್ಯದಲ್ಲಿ ಮಹಾನ್ ವಿದ್ವಾಂಸರಾಗಿದ್ದಾರೆ. ತಂತ್ರ ವಿದ್ಯೆಗಳನ್ನು ಹಾಗೂ ಮಹಾ ವೈಷ್ಣವ ಸಿದ್ಧಾಂತ ರೀತ್ಯ ಹೀಗೆ ಬಹುಜನರಿಗೆ ಅನುಕೂಲವನ್ನು ಮಾಡಿಕೊಟ್ಟು ನಿತ್ಯದಲ್ಲೂ ಕೂಡ ಉತ್ಸವ ತಂತ್ರ ಸಾರೋಕ್ತವಾಗಿ ಮಂತ್ರತಂತ್ರಗಳಿಂದ ಯಜ್ಞಗಳಿಂದ ಬಹುರೀತಿಯಾಗಿ ನಮ್ಮ ವಾದಿರಾಜಾಚಾರ್ಯರು ಆ ಬೃಹತಿ ಸಹಸ್ರ, ಪ್ರತಿನಿತ್ಯ ವಿಷ್ಣು ಸಹಸ್ರನಾಮ ಪಾರಾಯಣ ಹಾಗೂ ದೇವರ ನಾಮ, ಹಾಗೆ ಅದು ಅಲ್ಲದೆ ವೇದವ್ಯಾಸದೇವರಿಗೆ ಬಹು ಪ್ರೀತಿಯಾಗಿರತಕ್ಕಂಥ ನಿತ್ಯ ಉತ್ಸವವನ್ನು ಮಾಡಿಕೊಡ್ತಕ್ಕಂಥವರಾಗಿದ್ದಾರೆ. ಹೀಗೆ ಭಗವಂತ ಎಲ್ಲರಿಗೂ ಕೂಡ ಆ ಜನರಿಗೆ ಕಲ್ಯಾಣವನ್ನುಂಟು ಮಾಡಲಿ, ಭಗವಂತ ವೇದವ್ಯಾಸ ದೇವರು ಆಗ ಲಕ್ಷ್ಮೀ ನರಸಿಂಹ ಪರಮಾತ್ಮ ಕೃಪೆ ಉಂಟು ಮಾಡಲಿ ಅಂಥೇಳಿ ಆ ಕಿರುಚು ಪರಿಚಯವನ್ನು ಕೊಡ್ತಕ್ಕಂಥವನಾಗಿದ್ದೇನೆ.